ರಾಷ್ಟ್ರೀಯ ಹೆದ್ದಾರಿ ಯೋಜನೆಯ ಅಡಿಯಲ್ಲಿ ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳಲ್ಲಿ ಬಾಣಾವರದಿಂದ ಮೂಡಿಗೆರೆವರೆಗೆ ರಸ್ತೆ ಅಗಲೀಕರಣಕ್ಕೆ ಶೀಘ್ರದಲ್ಲೇ ಟೆಂಡರ್ ಕರೆಯಲಾಗುವುದು ಅಂತ ಶಾಸಕ ಹೆಚ್ ಕೆ ಸುರೇಶ್ ಹೇಳಿದ್ದಾರೆ. ಬಾಣಾವರದಿಂದ ಮೂಡಿಗೆರೆವರೆಗಿನ ರಸ್ತೆ ಸರ್ವೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಅವರು, ವೆಳ್ಳುಪುರಂ ರಾಷ್ಟ್ರೀಯ ಹೆದ್ದಾರಿ ಬೇಲೂರು ತಾಲೂಕಿನಲ್ಲಿ ಹಾದು ಹೋಗ್ತಾ ಇದ್ದು, ಬಾಣಾವರದಿಂದ ಪಟ್ಟಣದ ಮುಖ್ಯ ರಸ್ತೆ ಸೇರಿದಂತೆ ಮೂಡಿಗೆರೆವರೆಗೆ ಈಗಾಗಲೇ ಡಿಪಿಆರ್ ಸರ್ವೆ ಕಾರ್ಯ ನಡೀತಾ ಇದ್ದು, ಆರು ಹಂತಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಅಂತಿಮಗೊಂಡು ಈ ವರ್ಷದ ಆಗಸ್ಟ್ ತಿಂಗಳ ಒಳಗೆ ಕಾಮಗಾರಿ ಆರಂಭ ಮಾಡೋದಕ್ಕೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿದ್ದಾರೆ. ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರವಾದ ಬೇಲೂರು ಹಳೆಬೀಡು ಕಳೆದ ವರ್ಷ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾಗಿದ್ದು, ಪ್ರವಾಸಿಗರ ಅನುಕೂಲಕ್ಕಾಗಿ ಉತ್ತಮ ರಸ್ತೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ಕೇಂದ್ರ ಹೆದ್ದಾರಿ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗಿ ಈ ಬಗ್ಗೆ ವಿವರಣೆ ನೀಡಿದ್ದು, ಇದಕ್ಕೆ ಸಮ್ಮತಿಸಿರುವ ಅವರು ಬಾಣಾವರದಿಂದ ಮೂಡಿಗೆರೆಗೆ ಎಂಬತ್ತು ಕಿಲೋಮೀಟರ್ ರಸ್ತೆಗೆ ವಿಶೇಷವಾಗಿ ಅನುಮೋದನೆ ನೀಡಿದ್ದು, ಕ್ರಿಯಾ ಯೋಜನೆಗೆ ಅನುಮತಿ ನೀಡಲಾಗಿದೆ ಅಂದರು.
ಬಾಣಾವರದವರೆಗೂ ಎಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಸಾವಿರದ ಇನ್ನೂರು ಕೋಟಿ ರೂಪಾಯಿಗೆ ಕೇಂದ್ರ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ. ಬಡ್ಜೆಟ್ಟಲ್ಲೂ ಸೇರ್ಪಡೆಯಾಗಿದೆ, ಆನ್ಯುವಲ್ ಪ್ಲ್ಯಾನಲ್ಲೂ ಸಹ ಸೇರ್ಪಡೆಯಾಗಿದೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂರು ಆದ ನಂತರ ಎರಡರಿಂದ ಮೂರು ಸಲ ಸನ್ಮಾನ್ಯ ಗಡ್ಕರಿ ಅವ್ರನ್ನ ಭೇಟಿಯನ್ನು ಮಾಡಿದ ಫಲವಾಗಿ ಇವತ್ತು ಆ ಫಲವನ್ನು ಲಭಿಸಿದೆ. ಹಾಗಾಗಿ ಡಿ ಪಿ ಆರ್ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ನೀವು ಯಾವ್ದಾರ ಒಂದು ಪ್ರಾಜೆಕ್ಟ್ ಮಾಡ್ತಕ್ಕಂಥ ಮುಂಚೆ ಡಿ ಪಿ ಆರ್ನ ಮಾಡಬೇಕು ಅಂತಕ್ಕಂಥದ್ದು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನು ಸಂಬಂಧಪಟ್ಟಂತೆ ಡಿ ಪಿ ಆರ್ ಅವ್ರನ್ನ ಕರ್ಕೊಂಡು ಬೆಳಗ್ಗೆ ನಮ್ಮ ಬಾರ್ಡ್ರಿಂದ ಏನಿದೆ ಅಪ್ ಟು ನಮ್ಮ ಬಾರ್ಡ್ರು ಬಾಣಾವರದವರೆಗೂ ಸಹ ಅದನ್ನು ಅವರ ಜೊತೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಅವರ ಸಲಹೆಗಳನ್ನು ತಗೊಂಡು ನಮ್ಮ ಸಾರ್ವಜನಿಕರ ಅನಿಸಿಕೆ ಏನಿದೆ ಅದನ್ನು ಸಹ ವ್ಯಕ್ತಪಡಿಸ್ಕೊಂಡು ಇವತ್ತು ಒಂದು ರಸ್ತೆಯನ್ನು ಸಂಚಾರವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈ ಡಿ ಪಿ ಆರ್ ಆದ ತಕ್ಷಣ ಟೆಂಡರ್ ಪ್ರಕ್ರಿಯೆ ಆರು ಹಂತಗಳು ಇದರಲ್ಲಿ ಇರುತ್ತೆ. ಮೊದಲನೇದು ಏನು ಡಿ ಪಿ ಆರ್ಗೆ ಟೆಂಡರ್ ಕರೀತಕ್ಕಂಥದ್ದು, ಡಿ ಪಿ ಆರ್ಗೆ ಟೆಂಡರ್ ಕರೆದು ಡಿ ಪಿ ಆರ್ ಸರ್ವೆ ಆಗ್ತಕ್ಕಂಥದ್ದಾಗಿದೆ. ಸರ್ವೆ ಆದ ನಂತರ ಎಲ್ಲೆಲ್ಲಿ ಲ್ಯಾಂಡ್ ಅಕ್ವಿಷನ್ಸ್ ಬರುತ್ತೆ ಅಂತಕ್ಕಂಥದ್ದನ್ನು ಸಹ ಪಾಯಿಂಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೆ ನಡೀತಾ ಇದೆ. ಅದಾದ ನಂತರ ಮತ್ತೆ ಟೆಂಡರ್ನ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ರಸ್ತೆದು ರಸ್ತೆ ಪ್ರಾರಂಭ ಆದ ತಕ್ಷಣ ಏನು ಲ್ಯಾಂಡ್ ಅಕ್ವಿಷನ್ಸ್ ಆಗಿರ್ತಕ್ಕಂಥದ್ದನ್ನು ವಶಪಡಿಸ್ಕೊಂಡು ಅವ್ರಿಗೇನು ಇದನ್ನ ಹೊಲ ಕಂಪೋಸಿಷನ್ ಕೊಡ್ತಕ್ಕಂಥದ್ದು, ಅದಾದ ನಂತರ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅತಿ ತುರ್ತಾಗಿ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ವಿ. ಇದು ತುಂಬ ಟ್ರಾಫಿಕ್ ಇರ್ತಕ್ಕಂಥ ಏರಿಯಾ, ಇದು ಅಂಡರ್ ಯುನೆಸ್ಕೋ, ಇವತ್ತು ಯುನೆಸ್ಕೋಗೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ಟು ಇದಕ್ಕೆ ಡಿ ಪಿ ಆರ್ಗೆ ಪಾಪ ಬಹುಶಃ ನಮ್ಮ ಆರ್ ಒ ಮತ್ತು ನಮ್ಮ ಕೇಂದ್ರ ಸಚಿವರು ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ಆ ಒತ್ತನ್ನು ಕೊಡೋದ್ರ ಮುಖಾಂತರ ಇಲ್ಲಿ ನಗರದ ಒಳಗಡೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಇದು ಮಾಡಿದಾಗ ನಗರದಲ್ಲಿ ತಾವೆಲ್ಲ ಪ್ರಸ್ತಾವನೆ ಮಾಡ್ದಂಗೆ ಎರಡು ಮೂರು ಸಲ ಆ ಕಡೆ ಹತ್ತು ಮೀಟ್ರು ಈ ಕಡೆ ಹತ್ತು metre footpath with pathway, centre street light ಇದನ್ನೆಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನು ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ಇದನ್ನು ಗಮನಕ್ಕೆ ನಾವು ತರ್ತಕ್ಕಂಥದ್ದು ಒಂದಾದರೆ ಅವ್ರಿಗೆ ಡಿ ಪಿ ಆರು ಇದಕ್ಕೆ ಅನೇಕ ಇವಿರ್ತವೆ, ಡೆಲ್ಲಿವರೆಗೂ ಇದು ಅಪ್ರೂವಲ್ಗೆ ಹೋಗ್ತಕ್ಕಂಥದ್ದು. ಇದನ್ನು ಏನು ಅಂತಕ್ಕಂಥ ನಾವು ಕೇಳಲಿಲ್ಲ ಅಂತಂದ್ರೆ ಅವ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಕೇಳಿದರೆ ಅದರಲ್ಲಿ ಮತ್ತೆ ಇನ್ನೂ ಒಂದಿಷ್ಟು ಜಾಸ್ತಿ ಮಾಡ್ತಾರೋ, ಮಾಡಿಫಿಕೇಷನ್ನು ಇದು ಮಾಡ್ತಾರೋ. ನಮ್ಮ ಅನಿಸಿಕೆಗಳನ್ನ ನಮ್ಮ ಸಾರ್ವಜನಿಕರ ಪರವಾಗಿ ಬೇಕಾಗಿರ್ತಕ್ಕಂಥದ್ದನ್ನ ಗಮನಕ್ಕೆ ತರ್ತಕ್ಕಂಥದ್ದನ್ನ. ಯಾಕೆಂದರೆ ಡಿ ಪಿ ಆರ್ ಆದಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಡಿ ಪಿ ಆರ್ ಹಂತದಲ್ಲೇ ಪ್ರತಿ ಕಿಲೋಮೀಟರ್ಗಳನ್ನ ಅಲ್ಲಿ ಇಳಿದು ಜಂಕ್ಷನ್ಗಳನ್ನ ಯಾವ ರೀತಿ ಡೆವಲಪ್ ಮಾಡಬೇಕು ಅಂತಕ್ಕಂಥದ್ದು ಬಹುಶಃ ಆ ಸೌಭಾಗ್ಯ ನಮಗೆ ಸಿಕ್ಕಿದೆ. ಬಹುಶಃ ಹಿಂದೆ ಎಲ್ಲ ಏನಾಗ್ತಾಯಿತ್ತು, ಡಿ ಪಿ ಆರ್ ಎಲ್ಲ ಮಾಡ್ಕೊಬರೋರು, ಏನೋ ಒಂದು ಪೂಜೆ ಮಾಡೋದು, ಇಲ್ಲ ಸರ್ ಅದು ಅಪ್ರೂವ್ ಆಗಿದೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಅಪ್ರೂವಲ್ಕಿಂತ ಮುಂಚೆ ನಾವು ಇವತ್ತು ಇದನ್ನು ತಗೊಂಡಿದ್ದೀವಿ. ಅಂದರೆ ಬೇಲೂರಿನ ಇತಿಹಾಸ ಇರತಕ್ಕಂಥದ್ದಕ್ಕೆ ಇವತ್ತು ಈ ರೀತಿ ಆಗಬೇಕು ಅಂತಕ್ಕಂಥ ಸಂಕಲ್ಪ ಒದಗಿ ಬಂದಿದೆ. ಬಹುಶಃ ಅತಿ ಶೀಘ್ರವಾಗಿ ನಾನು ಇದ್ರ ಹಿಂದೆ ಎವ್ರಿ ಡೇ ಆಲ್ಟರ್ನೇಟ್ ಡೇ ಅವ್ರಿಗೆ ಫೋನ್ಗಳು ಕರೆ ಮಾಡ್ಕೊಂಡು ಏನಾಗ್ತಾ ಇದೆ ಏನಾಗ್ತಾ ಇದೆ, ಕೆಲಸ ಹೇಳೋದೊಂದಾದರೆ ಮಾಡೋ ಕೆಲಸ ನೂರು ಇರ್ತವೆ ನಮ್ಮ ಜೊತೆ. ಹಾಗಾಗಿ ಇದನ್ನು ಮಾಡ್ತಾ ಇದ್ದೀವಿ. ಇದು ಆದಷ್ಟು ಬೇಗ ಏನು ಬೇಲೂರು ಜನತೆಯ ಕನಸಿದೆ, ಹೊಳೆ ಬೀದಿ ಬ್ರಿಡ್ಜು, ಅದು ಈಗ ಒಂದು ಹಂತಕ್ಕೆ ಬಂದಿದೆ. ನಿಮಗೆಲ್ಲ ಗೊತ್ತಿದೆ, ಸದನದಲ್ಲಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಸಹ ಮಾತನ್ನು ಕೊಟ್ಟಿದ್ದಾರೆ, ಮುಂದಿನ ಬಡ್ಜೆಟಲ್ಲಿ ಸೇರಿಸಿ ಅದನ್ನು ಕೊಡಿಸ್ತೀನಿ ಅಂತಕ್ಕಂಥದ್ದನ್ನು ಖಂಡಿತವಾಗ್ಲೂ ಅದು ಆಗುತ್ತೆ. ಅದಾದ ನಂತರ ಇದು ಸಹ ಈಗ ಡಿ ಪಿ ಆರ್ ಆದರೆ ಮುಂದಿನ ಆಗಸ್ಟು ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಆಗಸ್ಟ್ ಒಳಗಡೆ ಕೆಲಸ ಶುರು ಆಗ್ತಕ್ಕಂಥದ್ದಕ್ಕೆ ಆಗಸ್ಟ್ ಇರ್ಬೋದು, ಈ ಇಯರ್ ಎಂಡ್ ಒಳಗಡೆ ಪ್ರಾರಂಭ ಆಗ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಈ ಇದರಲ್ಲಿ ಸಾವಿರದ ಇನ್ನೂರು ಕೋಟಿನಲ್ಲಿ ನಮ್ಮ ಬೈಪಾಸ್ ಸೇರಿಲ್ಲ. ಈಗ ಬೈಪಾಸ್ಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಈಗಾಗಲೇ ಮಾಹಿತಿಯನ್ನು ತಗೊಂತಾ ಇದ್ದೀವಿ. ಏನು ರವಿಹಳ್ಳಿ ಗಡಿಯಿಂದ ಮುಂದೆ ಬಂದು ನಮ್ಮ ಸನ್ಯಾಸಿಹಳ್ಳಿ ಮಾರ್ಗವಾಗಿ ರಣಘಟ್ಟ ಮಾರ್ಗವಾಗಿ ಸೇರುತ್ತೆ, ರಾಮೇನಹಳ್ಳಿ ಸೇರುತ್ತಲ್ಲ, ಅದನ್ನು ಸಹ ಅದಕ್ಕೆ ಸುಮಾರು ಒಂದು ಡಿ ಪಿ ಆರ್ ಮಾಡಿಸ್ತಾ ಇದ್ದೀವಿ. ಅದಕ್ಕೂ ಒಂದು ಮುನ್ನೂರು ಕೋಟಿ ಬೇಕು ಅಂತ ಅಂದಾಜು ಹೇಳಿದ್ದಾರೆ. ಡಿ ಪಿ ಆರ್ನ ಹಂಗೆ ಮಾಡಲ್ಲ, ಅಂದರೆ ಅಲ್ಲಿಂದ ಅನುಮತಿ ಅದನ್ನು ಟೆಂಡರ್ ಪ್ರಕ್ರಿಯೆ ಎಲ್ಲ ಮಾಡಿ ಮಾಡ್ತಕ್ಕಂಥದ್ದು. ಆ ಡಿ ಪಿ ಆರ್ದು ಅದನ್ನು ಸಹ ಮಾಡಿಸಿ ಎರಡನೇ ಹಂತದಲ್ಲಿ ಅದನ್ನು ತಗೊಂತಕ್ಕಂಥದ್ದು. ಈ ಸಾವಿರದ ಇನ್ನೂರು ಕೋಟಿನಲ್ಲಿ ಈ ನಗರಕ್ಕೆ ಸುಮಾರು ಒಂದು ಐನೂರು ಆರುನೂರು ಕೋಟಿ ಹಣ ಬೇಕಾಗಿರೋದ್ರಿಂದ ಅದ್ರಲ್ಲಿ ಆಗಲ್ಲ, ಅದರಲ್ಲೂ ಅದು ಮಾಡಬೇಕು ಅಂತ ಇದ್ದಾರೆ. ನಾವು ಹೇಳ್ತಾ ಇರೋದು ಮಾಡ್ತಕ್ಕಂಥ ಕೆಲಸ ಒಂದ್ಸಲ ಒನ್ ಟೈಮ್ ಇಂಪ್ರೂವ್ಮೆಂಟ್ಸ್ಗೆ ಒತ್ತು ಕೊಡಬೇಕು ಅಂತಕ್ಕಂಥದ್ದು ಇದಾಗಿದೆ. ಅದ್ರ ಜೊತೆಯಲ್ಲಿ ಇವತ್ತೇನು ನಮಗೆ ರಾಮೇನಹಳ್ಳಿಯಿಂದ
ರಾಷ್ಟ್ರೀಯ ಹೆದ್ದಾರಿ ಯೋಜನೆಯ ಇಂಜಿನಿಯರ್ ಕೃಷ್ಣೇಗೌಡ ಮಾತನಾಡಿ, ಬಾಣಾವರದಿಂದ ಮೂಡಿಗೆರೆವರೆಗೆ ನೂರು ಅಡಿ ಅಗಲದ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ಸರ್ವೆ ಕಾರ್ಯ ಪ್ರಗತಿಯಲ್ಲಿದೆ. ತಾಲೂಕಿನ ಬಂಟೇನಹಳ್ಳಿ ಗ್ರಾಮದಿಂದ ನೀಡಗೋಡು ಗ್ರಾಮದವರೆಗಿನ ಏಳು ಕಿಲೋಮೀಟರ್ ರಸ್ತೆಯನ್ನ ನಾಲ್ಕು ಪಥದ ರಸ್ತೆಯನ್ನಾಗಿ ನಿರ್ಮಾಣ ಮಾಡಲಾಗುವುದು. ಈ ಯೋಜನೆಯಲ್ಲಿ ಸಾರ್ವಜನಿಕ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಗ್ರಾಮಗಳಿಗೆ ವಿದ್ಯುತ್ ದೀಪ, ಬಾಕ್ಸ್ ಚರಂಡಿ, ಸರ್ವಿಸ್ ರಸ್ತೆ ಸೇರಿದಂತೆ ಎಲ್ಲಾ ಸೌಕರ್ಯಗಳನ್ನು ನಿರ್ಮಾಣ ಮಾಡಲಾಗುವುದು. ಸಾರ್ವಜನಿಕರು ಈ ಯೋಜನೆಗೆ ಸಹಕರಿಸಬೇಕು ಅಂತ ಮನವಿ ಮಾಡಿದರು.
ಮಾನ್ಯ ಶಾಸಕರು ಕಳೆದ ಬಾರಿ ಬಜೆಟಲ್ಲಿ ಸಾವಿರದ ಇನ್ನೂರು ಕೋಟಿ ಸುಮಾರು ಎಂಬತ್ತು ಕಿಲೋಮೀಟರ್ ಉದ್ದಕ್ಕೆ ರಸ್ತೆಯನ್ನು ಅಗಲೀಕರಣ, ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳು ಒಳಗೊಂಡಂತೆ ಸಾವಿರದ ಇನ್ನೂರು ಕೋಟಿ ಅನುದಾನವನ್ನು ಕೊಡಿಸಿದ್ದಾರೆ. ಅದೇ ರೀತಿ ಇವಾಗ ಡಿ ಪಿ ಆರ್ ಒಂದು ತಿಂಗಳಿಂದ ನಡೀತಾ ಇದೆ. ಆ ಡಿ ಪಿ ಆರ್ ಸ್ಟೇಜಲ್ಲಿ ಈಗಾಗಲೇ ಶಾಸಕರು ಪ್ರಸ್ತಾಪ ಮಾಡಿದಂಗೆ ಯಾವುದೇ ರೀತಿ ಆಡಪ್ ಆಗ್ಬೋದು, ಬಿಡೋದು, ಡಿ ಪಿ ಆರ್ ಆಗಿ ಟೆಂಡರ್ ಆಗಿ ನಮಗೆ ಬೇಕಾದಾಗ ನಾವು ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಬೆಳಗ್ಗೆ ಎಂಟು ಕಾಲಿಂದ ಶಾಸಕರು ಚೀಕ್ನಹಳ್ಳಿ ನಮ್ಮ ಬೇಲೂರು ತಾಲೂಕು ಬಾರ್ಡ್ರಿಂದ ಪ್ರತಿ ಹಳ್ಳಿ ಹಳ್ಳಿಲೂ ಇಳಿದು ನನಗೆ ಈ ಥರ ಇರ್ಬೇಕು ಎಸ್ಟಿಮೇಟು, ಪ್ರಾವಿಷನ್ಸ್ ಈ ಥರ ಇರಬೇಕು, ಹಳ್ಳಿ ಜನದ ಜೊತೆ ಡಿಸ್ಕಸ್ ಮಾಡಿ ಕಾಂಕ್ರೀಟ್ ಟ್ರೈನ್ ಇರ್ಬೋದು. ಈಗ ಉದಾಹರಣೆ ನಾಗೇನಹಳ್ಳಿಲಿ ಫೋರ್ ಲೈನ್ ಮೀಡಿ ಮೀಡಿಯನ್ ಮಾಡಿ, ಫುಟ್ಪಾತ್ ಮಾಡಿ, ಸ್ಟ್ರೀಟ್ ಲೈಟು, high mast light ಹಾಕಿ ಕೆಲವು ಊರುಗಳು ದೊಡ್ಡ ದೊಡ್ಡ ವಿಲೇಜ್ ಗ್ರಾಮಗಳು ಇದಾವಲ್ಲ ಅವು. ಅದ್ರ ಜೊತೆ ಬೇಲೂರಲ್ಲಿ ಸುಮಾರು ಏಳು ಕಿಲೋಮೀಟ್ರು ಫೋರ್ ಲೈನ್ ಆಗಲೇಬೇಕು ನನಗೆ. ಅದು ಇದು ವರ್ಲ್ಡ್ ಯುನೆಸ್ಕೋ ಪಟ್ಟಿಲಿದೆ, ಅಂತಾರಾಷ್ಟ್ರೀಯ ಗುಣಮಟ್ಟದ ರಸ್ತೆಗಳು ಇಲ್ಲಿ ಸಿಟಿಲಿ ಆಗಬೇಕು ಅಂತ ಶಾಸಕರು ನಮ್ಮೆಲ್ಲ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಡಿ ಪಿ ಆರ್ ಆದಾಗ ಹಾಸನ ಮತ್ತು ಬೆಂಗಳೂರಲ್ಲಿ ಒಂದು ಮೀಟಿಂಗ್ನು ಮಾಡಿ ರಿವ್ಯೂ ಮಾಡಿ ಫೈನಲ್ ಡ್ರಾಫ್ಟು ಡಿ ಪಿ ಆರ್ನು ಕೂಡ ಅವರು ವೆರಿಫೈ ಮಾಡಿ ಸಂಬಂಧಪಟ್ಟವ್ರ ಜೊತೆ ಚರ್ಚೆ ಮಾಡಿ ಫೈನಲ್ ಮಾಡಿ ಕೊಡ್ತಾರೆ. ನಂತರದಲ್ಲಿ ಟೆಂಡರ್ ಪ್ರಕ್ರಿಯೆ ಶುರುವಾಗುತ್ತೆ. ಪ್ರಕ್ರಿಯೆ ಶುರುವಾದ ನಂತರ ಏಜೆನ್ಸಿ ಫೈನಲ್ ಆದಮೇಲೆ ಈಗ ಇದಕ್ಕೂ ಲ್ಯಾಂಡ್ ಅಕ್ವಿಷನ್ಗೆ ಒಂದು ನೂರು ಕೋಟಿ ಇದರಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತು ಇವತ್ತು ಬೆಳಿಗ್ಗೆನೂ ಕೂಡ ಆರ್ ಒ ಹತ್ರ ಮಾತಾಡಿದರು, ಮಿನಿಸ್ಟ್ರು ಪಿ ಎ ಹತ್ರಲ್ಲೂ ಮಾತಾಡಿದರು. ಸುಮಾರು ರಾಮೇನಹಳ್ಳಿಯಿಂದ ಇಲ್ಲಿ ರಣಘಟ್ಟ ಮತ್ತು ಸನ್ಯಾಸಿಹಳ್ಳಿಯಿಂದ ಅಲ್ಲಿ ನವಿಲೇಡಿ ಗಡಿ ಇದೆಯಲ್ಲ ಅಲ್ಲಿಗೆ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಬರುತ್ತೆ. ಅದಕ್ಕೂ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಹಣ ಬೇಕು ಲ್ಯಾಂಡ್ ಅಕ್ವಿಷನ್ನು ಮತ್ತು ಬೈಪಾಸ್ ರೋಡಿಗೆ ಅಂತ. ಅದನ್ನು ಈಗ ಪ್ರಪೋಸಲ್ ರನ್ ಮಾಡಿ ಡೆಲ್ಲಿಗೆ ತಗೋಯ್ತೀನಿ, ಅದನ್ನು ಒಂದು ಡಿ ಪಿ ಆರ್ಗೆ ರೆಡಿ ಮಾಡಿ ಕೇಳಿ ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದುವರೆದು ಇನ್ನು ಮುಂದಿನ ಗ್ರಾಮಗಳು ಅಪ್ ಟು ಬಾರ್ಡ್ರು ಅರಕೆರೆ ಇವರ ಕಾನ್ಸ್ಟಿಟ್ಯೂನ್ಸಿಗೆ ಏನು ಬರುತ್ತೆ ಅಲ್ಲಿವರೆಗೂ ಇನ್ಸ್ಪೆಕ್ಷನ್ ಮಾಡೋಕ್ಕೆ ನಮ್ಮ ಬೆಳಗ್ಗಿಂದ ಇವತ್ತು ಪೂರ್ತಿ ನಮ್ಮ ಜೊತೆ ಇದ್ದು ಅವ್ರು ಸಹ ಏನು ಡೈರೆಕ್ಷನ್ ಸೂಚನೆ ಕೊಡ್ತಾರೆ ಅದನ್ನು ಮಾಡಿಬಿಟ್ಟು ಟೆಕ್ನಿಕಲಿ ನಾವು ಡಿ ಪಿ ಆರ್ ಸರ್ಕಾರ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿ ಪ್ರಸ್ತಾವನೆ ಅನುಮೋದನೆ ತಗೊಂಡು ಟೆಂಡರ್ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಆದ ತಕ್ಷಣ ಸಿವಿಲ್ ಕಾಮಗಾರಿ ಪ್ರಾರಂಭ ಮಾಡ್ತೀವಿ.
ಈ ವೇಳೆ ರಾಷ್ಟ್ರೀಯ ಹೆದ್ದಾರಿ ಯೋಜನಾಧಿಕಾರಿ ತರುಣ್, ಭೂಮಾಪಕ ಆಕಾಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಇದ್ರು.